ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಜೋಗ್ ಫಾಲ್ಸ್ನ ಖ್ಯಾತಿಯನ್ನು ಬೆಳೆಯುವಂತೆ ಮಾಡಿದ ನದಿ ಯಾವುದು? ಆಪ್ಷನ್ಸ್: ಕೃಷ್ಣಾ ನದಿ, ಭೀಮಾ ನದಿ, ಶರಾವತಿ ನದಿ, ತುಂಗಭದ್ರಾ ನದಿ. ಸರಿಯಾದ ಉತ್ತರ ಶರಾವತಿ ನದಿ. ಮೈಸೂರು ಹುಲಿ ಎಂದು ಬಿರುದು ಪಡೆದವರು ಯಾರು? ಆಪ್ಷನ್ಸ್: ಶ್ರೀಕೃಷ್ಣ ದೇವರಾಯ, ಟಿಪ್ಪು ಸುಲ್ತಾನ್, ಕೆಂಪೇಗೌಡ, ಚಾಮರಾಜ ಒಡೆಯರ್. ಸರಿಯಾದ ಉತ್ತರ ಟಿಪ್ಪು ಸುಲ್ತಾನ್. ಕರ್ನಾಟಕದಲ್ಲಿ ಥರ್ಮಲ್ ಪವರ್ ಸ್ಟೇಷನ್ ಎಲ್ಲಿದೆ? ಆಪ್ಷನ್ಸ್: ವಿಜಯಪುರ, ಬೆಳಗಾವಿ, ಕಲಬುರ್ಗಿ, ಶಕ್ತಿನಗರ್. ಸರಿಯಾದ ಉತ್ತರ ಶಕ್ತಿನಗರ್. ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಹೆಸರು ಗಳಿಸಿದವರು ಯಾರು? ಆಪ್ಷನ್ಸ್: ಕನಕದಾಸರು, ಪುರಂದರದಾಸರು, ರನ್ನ, Da Ra Bendre. ಸರಿಯಾದ ಉತ್ತರ ಪುರಂದರದಾಸರು. ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ಸ್: ಕೆಂಪು, ಕೇಸರಿ, ಹಸಿರು, ನೀಲಿ. ಸರಿಯಾದ ಉತ್ತರ ಕೇಸರಿ.